ಇವತ್ತು ಈ ಸಂಭ್ರಮ ನಮಗೆ ತುಂಬ ಸಂತೋಷ ಕೊಡುವಂಥ ಒಂದು ಸಂಭ್ರಮ. ನಮ್ಮ K M H cup makeup and hair stylist, Karnataka ರಾಜ್ಯ makeup and hair stylist cup ನ ಇವತ್ತು ಟೂರ್ನಮೆಂಟ್ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಇದು ಮೂರನೇ ಟೀಮ್ ಆಡ್ತಾ ಇದೆ. ಗ್ರೌಂಡ್ ತುಂಬ ನಮ್ಮ ಅಭಿಮಾನಿಗಳು, ಕ್ರಿಕೆಟ್ ಅಭಿಮಾನಿಗಳು ಬಂದು ತುಂಬ ಪ್ರೋತ್ಸಾಹ ನೀಡ್ತಿದ್ದಾರೆ. ಅದರಲ್ಲಿ ನಮ್ಮದು ಒಂದು ತಂಡ, ಉದಾಹರಣೆ ಚಿತ್ರದಿಂದ ಒಂದು ತಂಡ ಇನ್ನೇನು ಆರನೇ ಪಂದ್ಯಕ್ಕೆ ಬಂದು ಆಡ್ತಾ ಇದೆ, ಆರನೇ ನಂಬರ್ ಕ್ರಮ ಸಂಖ್ಯೆಯಲ್ಲಿ. ತುಂಬ ಖುಷಿ ಅನ್ನಿಸ್ತಾ ಇದೆ. ನಮ್ಮ ಸ್ನೇಹಿತರು, ನಮ್ಮ ನಾವು ಇಬ್ಬರು ಹೆಂಗೆ ಅಂದರೆ ಶಿವರಾಜ್ ಕ್ಯಾತನ್ಕೊಪ್ಪ ಇವತ್ತು ಇವರು ನಮ್ಮ ಕ್ರಿಕೆಟ್ ಬೆಂಬಲಿಸಕ್ಕೆ ಬಂದಿದ್ದಾರೆ. ಆ ಉದಾಹರಣೆ ಕಪ್ಪನ್ನು ಗೆಲ್ಲಿ ಅಂತ.
ನನ್ನ ಆತ್ಮೀಯ ಗೆಳೆಯ, ನಾವೆಲ್ಲ ಒಂದೇ ಜೊತೆಯಲ್ಲಿ ಇಂಡಸ್ಟ್ರಿಯಲ್ಲಿ ಬಂದವರು. ಇವತ್ತು ಉದಾಹರಣೆ ಅಂತ ಒಂದು ದೊಡ್ಡ ಸಿನಿಮಾ ಮಾಡಿ ಆ ಆ ಹೆಸರಿನಲ್ಲಿ ಒಂದು ಉದಾಹರಣೆ ಕ ಒಂದು ಟೀಮ್ ಇದಾಗಿ ಮಾಡಿದ್ದಾರೆ ಅವರು. ಈ ಟೀಮ್ ಅನ್ನು ಜಯಗಳಿಸ್ಲಿ ಅಂತ ಒಂದು ಆಶ್ ಆಶಿಸ್ತೇನೆ.
ಉದಾಹರಣೆ ಟೀಮ್ ಚೆನ್ನಾಗಿ ಪ್ರಾಕ್ಟೀಸ್ ಕೂಡ ನಡೆದಿದೆ. ಅಭ್ಯಾಸ ಅಭ್ಯಾಸಗಳೆಲ್ಲ ಆಗಿ ಒಂದು ಇವತ್ತು ಕಪ್ಪು ನಮ್ಮದೇ ಅನ್ನೋ ಒಂದು ಪದನೂ ಬಳಸ್ಬೋದು. ಓಪನಿಂಗ್ ಆರಂಭ ಪಂದ್ಯಗಳು ಚೆನ್ನಾಗಿ ಆಡಿದ್ರು ಡ್ಯಾನ್ಸರ್ಸು ಮತ್ತು ಕಂಠದಾನ ಕಲಾವಿದರು. ಅದರಲ್ಲಿ ಡ್ಯಾನ್ಸರ್ಸ್ ಗೆದ್ದು ಮುಂದಿನ ಸ್ಟೆಪ್ಪು ಹತ್ತಿದೆ. ಸೊ ನಮ್ಮದು ಆರನೇದು. ನಮ್ಮ ಆರ್ಗನೈಸರ್ ನರಸಿಂಹ ಅವರು ತುಂಬ ರಾತ್ರಿ ಐದು ಗಂಟೆ ತನಕ ಇಲ್ಲಿ ಗ್ರೌಂಡು ಕೆಲಸ ಮಾಡಿದ್ದಾರೆ. ಮತ್ತು ಬಾಬು ಧರ್ಮೇಂದ್ರ, ನಮ್ಮ ಟೀಮ್ ಕಮಿಟಿ, ಮಳೆ ಬಂದು ಎಲ್ಲ ಫುಲ್ಲು ಹಾಳಾಗೋಗಿತ್ತು ಗ್ರೌಂಡಲ್ಲಿ, ಅವರೇ ತಯಾರಿ ಇದು ಮಾಡಿದ್ದು. ಸೊ ನಮ್ಮ ಟೀಮ್ ತುಂಬ ಪ್ರೋತ್ಸಾಹ ಇದೆ. ನಮ್ಮದು ಆರು ಓವರಿಗೆ ಕನಿಷ್ಠ ಎಪ್ಪತ್ತು ರನ್ ಗಳಿಸುವಷ್ಟು ತಾಕತ್ತು ನಮ್ಮ ಉದಾಹರಣೆ ಟೀಮಲ್ಲಿದೆ. ಸೊ ನೋಡೋಣ, ಇದು ಮೈದಾನ, ಗೋಡಾ ಬಿ ಹೈ ಮೈದಾನ ಬಿ ಹೈ ಅಂತ ಹೇಳ್ತಾರಲ್ಲ ಹಂಗೆ. Thank you, thank you very much. Gandhadagudi ನೋಡುಗರಿಗೆ ಮತ್ತು ಈ ಇದು ಈ ಒಂದು ಚಾನಲ್ನ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದು ಹೀಗೆ ಒಂದು ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳ್ತಾ ಧನ್ಯವಾದ ಹೇಳ್ತೀನಿ.